ಸಾರಿ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇತ್ತು. ನಾನು ಡೆಪ್ಯೂಟಿ CM DK Shivakumar ಅವರು ಈ ನಡುವೆ ZP, TP, BBMP ಯಾವ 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 ಚುನಾವಣೆ ಮಾಡಲ್ಲ, ಬಟ್ ಬೆಳಗ್ಗೆ ದೇವಸ್ಥಾನಗಳು ಓಡಾಡ್ತವ್ರೆ DK Shivakumar ಅಂತ. We have been watching him quite long time. ಏನೋ ದೇವಸ್ಥಾನಗಳು ಅದು ಇದು ಸುತ್ತಾಡಲಿ, ಅದು ಅವರ ವೈಯಕ್ತಿಕ ಮತ್ತು ಅದು ಅವರ ವೈಯಕ್ತಿಕ ಧರ್ಮಾಚರಣೆ ನಂಬಿಕೆ ಮಾಡಲಿ, ಏನು ಸಮಸ್ಯೆ ಇಲ್ಲ. ನಾನು <clears throat> DK ಶಿವಕುಮಾರ್ನ ಒಂದು 4-5 ವರ್ಷ ಮುಂಚೆ ನೋಡಿದಾಗ ನಿಮ್ಮದು ಏನೋ ಕಾಂಗ್ರೆಸ್ ಬಿಟ್ಟು ಎಲ್ಲಾದ್ರೂ ಬೇರೆ ಪಕ್ಷಕ್ಕೆ ಹೋಗ್ತೇನೆ, ಏ ಇಲ್ಲ, ಕಾಂಗ್ರೆಸ್ ನನ್ನ ಜಾತಿ ಅಂತ. That is the word ಏನೋ DK Shivakumar ಬಳಸ್ತಾರಂಥ ಪದ ಏನು ಅಂತಂದ್ರೆ, ಕಾಂಗ್ರೆಸ್ ನನ್ನ ಜಾತಿ ಅಂತ. ಇವತ್ತು ಅದೇ DK Shivakumar ಯಾವ ಬಿಜೆಪಿಯ ಸಿದ್ಧಾಂತಗಳನ್ನ ವಿರೋಧಿಸ್ತಾ ಇದ್ರು, ಅದೇ DK Shivakumar ಈಗ ಈ ಹಿಂದುತ್ವದ ಸಿದ್ಧಾಂತಗಳನ್ನ ಪಠನೆ ಮಾಡ್ತಿದ್ದಾನೆ. I saw him ಏನೋ ಡೂಯಿಂಗ್ ಅಭಿಷೇಕ ಟು ಶಿವಲಿಂಗ. ಮಾಡಿ ಸರ್, ತಪ್ಪೇನಿಲ್ಲ, ನಮ್ಮ ಧರ್ಮದ ಆಚರಣೆ ಮಾಡಬೇಕು, ಮಾಡಿದ್ರೆ ತಪ್ಪಿಲ್ಲ. But just because you wanted to become CM, ನಾನು CM ಆಗಕ್ಕೋಸ್ಕರ ಶಿವನ್ ಪೂಜೆ ಮಾಡ್ತೀನಿ ಅಂತಂದ್ರೆ ಅದೆಲ್ಲ ಒಂದ್ ಕಡೆ that is a this thing. And today I saw I mean, in fact today ನಾನು ಇವತ್ತು ನಾನು ನೋಡಿದ್ದೇನು ಅಂತಂದ್ರೆ, I saw him that ಏನೋ ನಾನು ಇದಕ್ಕೆ ಹೋಗ್ಬೇಕು ನನಗೆ, ಅಲ್ಲಿ ಇದು ನಡೀತಾ ಇದೆಯಲ್ಲ, I think ಕುಂಭಮೇಳಕ್ಕೆ ಹೋಗ್ಬೇಕು. ಕುಂಭಮೇಳಕ್ಕೆ ಹೋಗ್ಬೇಕು. Fantastic, let him go, ಅದೇನು ಸಮಸ್ಯೆ ಏನಿಲ್ಲ. DK Shivakumar ಕುಂಭಮೇಳಕ್ಕೆ ಹೋರೋ ಸಮಸ್ಯೆ ಇಲ್ಲ, ಶಿವಲಿಂಗ ಪೂಜೆ ಮಾಡೋ ಸಮಸ್ಯೆ ಇಲ್ಲ. ಬಟ್ ಇಷ್ಟು ದೊಡ್ಡ ಬದಲಾವಣೆ DK Shivakumar ಮಾಡ್ಕೊಂತ ಇರೋದು ನಿಜವಾಗಿನ ಅಥವಾ CM ಆಗೋಸ್ಕರ ಈ ತರ ತೋರ್ಪಡಿಕೆನ ಅನ್ನೋದು ನನಗೆ ಗೊತ್ತಿಲ್ಲ. ಸಾಕಷ್ಟು ಜನ ಅನುಮಾನ ಇದೆ, ನನಗೂ ಕೂಡ ಅನುಮಾನ ಇದೆ. ಏನ್ ಚೀಫ್ ಮಿನಿಸ್ಟರ್ ಆಗೋಸ್ಕರ ಶಿವಲಿಂಗ ಪೂಜೆ ಮಾಡ್ತಾ ಇದ್ದಾರಾ, CM ಆಗೋಸ್ಕರ ಕುಂಭಮೇಳಕ್ಕೆ ಹೋಗ್ತೀನಿ ಅಂತ ಇವತ್ತು ಹೇಳಿದ್ದಾರೆ. Today I said I am going to Kumbh Mela ಅಂತ. It's good, ಏನೋ ಒಳ್ಳೇದು, ನಮ್ಗೇನು ಯಾರಿಗೇನು ತಕರಾರಿಲ್ಲ ಆಚರಣೆಗಳು. ಬಟ್ ಅದು ಒಳಗಿಂದ ಇದೆಯಾ ಅಥವಾ ಜಸ್ಟ್ because CM ಆಗೋಸ್ಕರನ ಅಂತ. ನಾನು ಕಟ್ಟ ಕಾಂಗ್ರೆಸ್ ಅಂತ ಹೇಳ್ದಂಥ DK Shivakumar ಅವರ ಜೀವನದಲ್ಲಿ ಅವರು ನಡೀತಾ ಇರುವಂಥ ಬದಲಾವಣೆಗಳು ನೋಡಿದಾಗ ತುಂಬಾ ಆಶ್ಚರ್ಯಜನಕ ಅನ್ಸುತ್ತೆ. DK Shivakumar ಅವರು ಡೆಪ್ಯೂಟಿ CM of ಕರ್ನಾಟಕ ಒಂದು 4 ತಿಂಗಳಿಂದ ಒಂದು ಅಚ್ಚರಿಯ ವಿಚಾರ ನಮಗೆಲ್ಲ ಗೊತ್ತಾಯ್ತು. ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. Around 3 months back he met Modi ಅಂತ ಒಂದು ಸೀಕ್ರೆಟ್ ಮೀಟಿಂಗ್ ಅನ್ನ ಮೋದಿ ಜೊತೆ ಮಾಡಿಕೊಂಡ್ರು. ರಾಜಕೀಯ ಕಾಂಪ್ರಮೈಸ್ ಆಗಿದೆ, ಯಾವುದೇ ರೀತಿಯ ತೊಂದರೆ ಇಲ್ಲ, ಇಡಿ ಸಿಬಿಐ ಕೇಸಸ್ ಎಲ್ಲ ಕ್ಲೋಸ್ ಆಗುತ್ತೆ ಅಂತ ನಮ್ಮ ಕಿವಿಗೆ ಬಿದ್ದಂತ ವಿಚಾರ. ಒಳ್ಳೇದು, ದೇಶದ ಪ್ರಧಾನಿ ಒಡನಾಟ ಇಟ್ಕೊಂಡ್ರೆ ತಪ್ಪೇನೂ ಇಲ್ಲ. ಬಟ್ ಇಷ್ಟು ದೊಡ್ಡ ಬದಲಾವಣೆ ಬರೀ ಸಿಎಂ ಕುರ್ಚಿಗ ಅಥವಾ ನಿಜವಾಗ್ಲೂನಾ ಅಥವಾ ಏಜ್ ಫ್ಯಾಕ್ಟ್ರಾ, ಬೇಡಪ್ಪ ಕಿತ್ತಾಟ ಮಾಡೋದು ಯಾಕೆ, ಆರಾಮಾಗಿರೋಣ ಫ್ಯಾಕ್ಟ್ರಾ ಗೊತ್ತಿಲ್ಲ. But has to be open. Public ಲೈಫಲ್ಲಿ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಮಾತಾಡಿದ್ರೆ ಒಳ್ಳೇದೇ. ಎಸ್, ನಾನು ಮೋದಿ ಅವ್ರನ್ನ ಭೇಟಿ ಮಾಡಿದೆ 3 ತಿಂಗಳ ಹಿಂದೆ, ಸಿದ್ದರಾಮಯ್ಯನೂ ಅಲ್ಲೇ ಇದ್ರಂತೆ. ಸಿದ್ದರಾಮಯ್ಯ ಸಹ ದೆಹಲಿನಲ್ಲಿ ಇರ್ಬೇಕಾದ್ರೆ ಸಿದ್ದರಾಮಯ್ಯನವ್ರಿಗೂ ಗೊತ್ತಿಲ್ದ್ರ ಒಂದು ಸೀಕ್ರೆಟ್ ಮೀಟಿಂಗ್ ಆಯ್ತು ಡಿ ಕೆ ಶಿವಕುಮಾರ್ ಅವ್ರದ್ದು ಮತ್ತೆ ಮೋದಿ ಅವ್ರದ್ದು ಅಂತ ಹೇಳಿದ್ರು. ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೀಟಿಂಗ್ ಅಂತ ಹೇಳಿದ್ರು. ಗುಡ್, ಒಳ್ಳೇದು ಆಗಿದ್ರೆ. ನಮ್ಮ ಪ್ರಶ್ನೆನಪ್ಪ ಅಂತಂದ್ರೆ ಅದನ್ನ ಬಚ್ಚಿಟ್ಟು ಹಾಗಿದ್ದರೆ ಅದನ್ನು ಬಚ್ಚಿಡುವಂತ ಅವಶ್ಯಕತೆ ಏನಿದೆ? ಅಕಸ್ಮಾತ್ ನಾವು ಮೋದಿ ಅವ್ರು ಏನಾದ್ರು ಹೇಳಿದಾರ, ಏ ನೀನು ಹಿಂದುತ್ವನ ಪಾಲಿಸು ಅಂತ, it's good, ಪಾಲನೆ ಮಾಡ್ತಾರೆ, ನಮಗೆಲ್ಲ ಸಂತೋಷನೇ. But the biggest question is, ನಾನು ಕಾಂಗ್ರೆಸ್ಸಿನ ಕಟ್ಟಾಳು ಅಂತ ಹೇಳ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಮತ್ತೆ ನಾನು ಕಾಂಗ್ರೆಸ್ ನನ್ನ ಜಾತಿ and I born in Congress and I will definitely be in Congress ಅಂತ ಹೇಳ್ತಾ ಇದ್ದಂಥವ್ರು, ವಾತಾವರಣ ನೋಡಿದ್ರೆ ಎಲ್ಲ ಬಿಜೆಪಿ ತರನೇ ಇದೆ. ಕಾಂಗ್ರೆಸ್ ಅಲ್ಲಿ <laughs> ಪಕ್ಷದ ಹೆಸರು ಮಾತ್ರ ಬದಲಾವಣೆ ಆಗಿಲ್ಲ, ಒಳಗಡೆ ಎಲ್ಲ ಬದಲಾವಣೆ ಆಗಿದೆ ಅಂತ ನನಗನ್ನಿಸ್ತಾ ಇದೆ. <clears throat> That is what Congress ಒಂದು ಬಿಜೆಪಿಯ ಬಿ ಟೀಮ್ ಆಗ್ತಾ ಇದೆಯಾ ಕರ್ನಾಟಕದಲ್ಲಿ? ಆಗ್ಲಿ, ತಪ್ಪೇನಿಲ್ಲ. ಏನ್ ತಪ್ಪೇನಿದೆ? ಮೋದಿ ಅವ್ರ ಜೊತೆ ಡಿ ಕೆ ಶಿವಕುಮಾರ್ ಅವರು ಒಡನಾಟ ಇಟ್ಕೊಂಡ್ರೆ ಏನು ತಪ್ಪಿಲ್ಲ. But the biggest question is, D K Shivakumar ಇದನ್ನು ಓಪನ್ ಆಗಿ ಹೇಳಿದ್ರೆ, ಯಾಕಂದ್ರೆ ಕನ್ನಡಿಗರು ಓಟ್ ಹಾಕಿದ್ದಾರೆ, 136, 37 ಸೀಟು ಕೊಟ್ಟಿದ್ದಾರೆ. ಕರ್ನಾಟಕ ಜನ ಹೇಳ್ಬೇಕು, yes, I am been very open with, I mean very okay with Modi ಅವ್ರ ಜೊತೆ ತುಂಬಾ ಚೆನ್ನಾಗಿದ್ದೀನಿ, ನಾನು ಸಿಎಂ ಆಗ್ಬೇಕು, ಅದಕ್ಕೆ ನಾನು ಶಿವಲಿಂಗ ಪೂಜೆ ಮಾಡ್ತಾ ಇದ್ದೀನಿ, ಮತ್ತೆ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀನಿ. ಓಪನ್ ಆಗಿ ಹೇಳ್ಬಿಟ್ರೆ ನಮಗೂ ಯಾವುದೋ ಅನುಮಾನಗಳಿರಲ್ಲ ಅನ್ನೋದು ಒಂದು ವಿಚಾರ ಬಿಟ್ರೆ ಆಗ್ಲಿ, ತಪ್ಪೇನಿಲ್ಲ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆದ್ರೆ ಸಂತೋಷದ ವಿಚಾರ. ಇದು ಬಿಜೆಪಿ ಜೊತೆ ಒಂದು ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋ ವಿಚಾರ ಸಹ ಒಂದಷ್ಟು ನಮ್ಗೆಲ್ಲ ಕೇಳಿ ಬಂತು, ಕನ್ಫರ್ಮ್ ಆಗಿಲ್ಲ. ಅವರೇ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ಆಸೆ, ತಪ್ಪೇನಿಲ್ಲ. ಬಿಜೆಪಿ ಜೊತೆ ಒಡನಾಟ ಇಟ್ಕೊಂಡು ಮೋದಿ ಅವ್ರ ಜೊತೆ ಬಿಜೆಪಿ ಜೊತೆ ಕಾಂಪ್ರಮೈಸ್ ಆಗಿದ್ದಾರೆ ಅಂತ ಕೇಳ್ಬಿಟ್ರೆ ಆದ್ರೆ ತಪ್ಪೇನಿದೆ? ತಪ್ಪೇನಿಲ್ಲ, ಆಗ್ಲಿ. ಬಟ್ ಆಗಿದೆ ಅನ್ನೋದನ್ನ ಅವರೇ ಸಾರ್ವಜನಿಕವಾಗಿ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ವಿಚಾರ. ಇವತ್ತು I saw him doing Abhisheka for ಶಿವಲಿಂಗ ಒಳ್ಳೇದು, ಶಿವಲಿಂಗ ಪೂಜೆ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮುಂದೆ ಸಿಎಂ ಆಗುವಂತ ಆಸೆ, ಸಿಎಂ ಆಗಲಿ, ಸಂತೋಷ. ಬಟ್ ಬಾಯ್ ಬಿಟ್ಟು ಅದನ್ನೆಲ್ಲ ಹೇಳಿ. ಎಸ್, ಈ ಆಚರಣೆಗಳು, ಯಾಕಂದ್ರೆ ಇದ್ದಕ್ಕಿದ್ದಂಗೆ ಈ ಎಲ್ಲಾ ಬದಲಾವಣೆಗಳು ಡಿ ಕೆ ಶಿವಕುಮಾರ್ ಅಲ್ಲಿ ಕಾಣ್ತಾ ಇರೋದ್ರಿಂದ ಜನ ಮಾತಾಡ್ಕೊಳ್ತಾ ಇದ್ದಾರೆ, ಕೇಳಕ್ಕೆ ಅವ್ರಿಗೂ ಮುಜುಗರ. ಹಾಗಾಗಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದಷ್ಟು ಚರ್ಚೆಗಳು ನಡೀತಾ ಇರೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅವ್ರ ಕಿವಿಗೆ ಬಿದ್ರು ಕೂಡ ಅವರು ಉತ್ತರ ಕೊಟ್ಟರು ಒಳ್ಳೇದು. ಅಂಡ್ we heard him ಏನು, ನಮಗೆ ಗೊತ್ತಾಗಿದ್ದೇನು ಅಂತಂದ್ರೆ, ಮೋದಿ ಅಂಡ್ ಬಿಜೆಪಿ ಅವ್ರ ಜೊತೆ, ಮೋದಿ, ಅಮಿತ್ ಶಾ ಅಂಡ್ ಬಿಜೆಪಿ ಜೊತೆ ಒಂದು ಕಾಂಪ್ರಮೈಸ್ ಆಯ್ತು ಡಿ ಕೆ ಶಿವಕುಮಾರ್ ಅವ್ರದ್ದು. ಇನ್ಮೇಲೆ ಯಾವುದು ಕಿತ್ತಾಟ ಇರೋಲ್ಲ. ರಾಜ್ಯ ಸರ್ಕಾರಕ್ಕೆ ಬರೋ ಎಲ್ಲಾ ಸವಲತ್ತುಗಳು ಆರಾಮಾಗಿ ಬರುತ್ತೆ. ಆಮೇಲೆ ಈ ದ್ವೇಷ ರಾಜಕಾರಣ ಇರೋದಿಲ್ಲ. That's what we heard. ನಿಜಾನ ಇದು ಗೊತ್ತಿಲ್ಲ. That's what we wanted to know. If that's truth and it's fantastic. ಯಾಕೆ ಕಿತ್ತಾಡ್ಬೇಕು ಮೋದಿ ಅವ್ರ ಜೊತೆ, ಬಿಜೆಪಿ ಅವ್ರ ಜೊತೆ? ಆರಾಮಾಗಿರ್ಲಿ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರು ಅಂತ ಹೇಳುತ್ತಾ, and if it is truth, and I think it's time that ಏನೋ D K Shivakumar should openly speak. ಬಂದು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ ಅಂತ ಹೇಳ್ತಾ, I am just ಏನೋ ಕ್ಲೋಸಿಂಗ್ this. And ಒಳ್ಳೇದಾಗ್ಲಿ ಡಿ ಕೆ ಶಿವಕುಮಾರ್ ಅವರೇ. ನಿಮ್ಮ ಶಿವಲಿಂಗದ ಪೂಜೆ ಮತ್ತೆ I think ಕುಂಭಮೇಳಕ್ಕೆ ಹೋಗ್ತಾ ಇರುವಂತ ವಿಚಾರ ಕೇಳಿ ಸಂತೋಷ ಆಯ್ತು. ಆಚರಣೆ ಮಾಡೋದು ತಪ್ಪೇನಿದೆ? ಮಾಡಿ, ಬೇಡಂತಿಲ್ಲ. ಬಟ್ ಇಷ್ಟು ಬದಲಾವಣೆ ಸಿಎಂ ಕುರ್ಚಿಗೋಸ್ಕರ ನಡೀತಾ ಇದೆಯಾ ಅಂತ ಜನರಲ್ ಪ್ರಶ್ನೆ ಇದೆ. ಆಮೇಲೆ ನಿಮ್ಮ ಭೇಟಿ ಮೋದಿ ಅವ್ರ ಜೊತೆ, ಅದ್ರ ಬಗ್ಗೆನೂ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಿ ಸಾಧ್ಯವಾದರೆ, ಸಾಧ್ಯವಾದರೆ. Okay, thank you.